ಬರಲಿದೆ ಬೆಂಗಳೂರು ಪುಣೆ ದ್ವಾದಶಪಥ. ಬೆಂಗಳೂರಿಂದ ಪುಣೆಗೆ ಇನ್ನೂ 7 ಗಂಟೆ ಮಾತ್ರ. ಕೇಂದ್ರ ಸರ್ಕಾರದ ಮಹತ್ವದ ನಿರ್ಧಾರ. ದ್ವಿಪಥ, ಚತುರ್ಪಥ, ಷಟ್ಪಥ, ಅಷ್ಟಪಥ, ದಶಪಥ ಅಲ್ಲ, ಇದು ದ್ವಾದಶಪಥ. ಭಾರತ್ ಮಾಲಾ ಯೋಜನೆಯ ಎರಡನೇ ಹಂತ. ಕರ್ನಾಟಕದಲ್ಲಿ ಭೂಸ್ವಾಧೀನವಾಗಲಿವೆ 212 ಹಳ್ಳಿಗಳು. ಕರ್ನಾಟಕದ 9 ಜಿಲ್ಲೆಗಳ 248 ಹೆಕ್ಟೇರ್ ವಿಸ್ತೀರ್ಣದ ಪ್ರದೇಶ ಭೂಸ್ವಾಧೀನ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಂಗಳೂರಿನಿಂದ ಪುಣೆಗೆ ಹೊಸ ದ್ವಾದಶಪಥ ಹೆದ್ದಾರಿಯ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಚಾಲನೆ ನೀಡಿದೆ. ಈಗಾಗಲೇ ದೆಹಲಿಯಿಂದ ಮುಂಬೈಗೆ ದ್ವಾದಶಪಥ ಹೆದ್ದಾರಿಯನ್ನು ಕೇಂದ್ರ ಸರ್ಕಾರ ನಿರ್ಮಿಸಿದೆ. ನಂತರ ಬೆಂಗಳೂರಿನಿಂದ ಹೈದರಾಬಾದ್ಗೆ ದ್ವಾದಶಪಥದ ಹೆದ್ದಾರಿಯ ನಿರ್ಮಾಣಕ್ಕೆ ಸಿದ್ಧತೆ ನಡೆಸಿದೆ. ಇದೀಗ ಬೆಂಗಳೂರಿನಿಂದ ಪುಣೆಗೆ ದ್ವಾದಶಪಥವನ್ನು ನಿರ್ಮಿಸಲು ಕೇಂದ್ರ ಸರ್ಕಾರ ಆಸಕ್ತಿ ತೋರಿದೆ. ಏನಿದು ದ್ವಾದಶಪಥ? ಸ್ನೇಹಿತರೆ, ಇಲ್ಲಿಯವರೆಗೂ ಕೇಂದ್ರ ಸರ್ಕಾರವು ದ್ವಿಪಥ, ಚತುಷ್ಪಥ, ಷಟ್ಪಥ, ಅಷ್ಟಪಥ ಹಾಗೂ ದಶಪಥಗಳ ಹೆದ್ದಾರಿಗಳನ್ನು ನಿರ್ಮಿಸಲು ಮಾತ್ರ ಅನುಮತಿ ಕೊಡುತ್ತಿತ್ತು. ಆದರೆ ಇದೀಗ ಭಾರತದಲ್ಲಿ ದ್ವಾದಶಪಥದ ನಿರ್ಮಾಣ ಶುರುವಾಗಿದೆ. ದ್ವಿಪಥ ಎಂದರೆ 2 ಹೆದ್ದಾರಿ, ಚತುಷ್ಪಥ ಎಂದರೆ 4 ಹೆದ್ದಾರಿ, ಷಟ್ಪಥ ಎಂದರೆ 6 ಹೆದ್ದಾರಿ, ಅಷ್ಟಪಥ ಅಂದರೆ 8 ಹೆದ್ದಾರಿ ಮತ್ತು ದಶಪಥ ಎಂದರೆ 10 ಹೆದ್ದಾರಿ. ದ್ವಾದಶಪಥ ಎಂದರೆ 12 ಹೆದ್ದಾರಿ ಎಂದರ್ಥ. ಇದೀಗ ಭಾರತದಲ್ಲಿ 12 ರಸ್ತೆಗಳ ಹೆದ್ದಾರಿಯನ್ನು ನಿರ್ಮಿಸಲು ಸರ್ಕಾರ ಆಸಕ್ತಿ ತೋರುತ್ತಿದೆ. ಈಗಾಗಲೇ ಬೆಂಗಳೂರಿನಿಂದ ಹೈದರಾಬಾದ್ಗೆ ದ್ವಾದಶಪಥದ ಹೆದ್ದಾರಿಗೆ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರವು ತಯಾರಿ ನಡೆಸಿದೆ. ಈ ಹೆದ್ದಾರಿಯ ಕಾರ್ಯ ಸಂಪೂರ್ಣವಾಗಿ ಮುಗಿದರೆ ಬೆಂಗಳೂರು ಉತ್ತರ, ಚಿಕ್ಕಬಳ್ಳಾಪುರ ಭಾಗದ ಆರ್ಥಿಕ ಚಟುವಟಿಕೆಗಳನ್ನು ಈ ಹೆದ್ದಾರಿಯು ಉತ್ತೇಜಿಸಲಿದೆ. ಹೇಗಿರಲಿದೆ ಬೆಂಗಳೂರು ಪುಣೆ ದ್ವಾದಶಪಥ ಎಕ್ಸ್ಪ್ರೆಸ್ ಹೆದ್ದಾರಿ? ಭಾರತ್ಮಾಲಾ ಎರಡನೇ ಹಂತದ ಯೋಜನೆ ಅಡಿ ಎರಡನೇ ಹಂತದಲ್ಲಿ ಈ ಯೋಜನೆಯನ್ನು ಕೈಗೆತ್ತಿಕೊಳ್ಳಲು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ ಚಿಂತನೆ ನಡೆಸಿದೆ. ಕರ್ನಾಟಕದ 9 ಜಿಲ್ಲೆಗಳು ಹಾಗೂ ಮಹಾರಾಷ್ಟ್ರದ 3 ಜಿಲ್ಲೆಗಳನ್ನು ಈ ದ್ವಾದಶಪಥವು ಜೋಡಿಸಲಿದೆ. ಈ ಹೆದ್ದಾರಿಯ ಉದ್ದ 699 ಕಿಲೋಮೀಟರ್ ಹಾಗೂ ಒಂದು ಗಂಟೆಗೆ 120 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ 4 ಪ್ರತ್ಯೇಕ ದಾರಿಗಳಿವೆ. ಈಗ ಬೆಂಗಳೂರಿನಿಂದ ಪುಣೆಗೆ ಪ್ರಯಾಣದ ಅವಧಿ ಒಟ್ಟು 15 ಗಂಟೆ ಇದೆ. ಈ ದ್ವಾದಶ ಪಥವು ನಿರ್ಮಾಣವಾದರೆ ಈ ಅವಧಿಯು 7 ಗಂಟೆಗೆ ಆಗಲಿದೆ. ಈ ಯೋಜನೆಗೆ ಬೇಕು 40,000 ಕೋಟಿ ರೂಪಾಯಿಗಳು. ಯೋಜನೆಯ ವಿನ್ಯಾಸ ಹಾಗೂ ವಿಸ್ತೃತ ಯೋಜನಾ ವರದಿ ಈಗಾಗಲೇ ಸಿದ್ಧವಾಗಿದೆ. ಭೂಸ್ವಾಧೀನ ಸಮಿತಿ ಪ್ರಸ್ತಾವಿತ ಯೋಜನೆಗೆ ತಾತ್ವಿಕ ಅನುಮೋದನೆಯನ್ನು ಕೂಡ ನೀಡಿದೆ. ಈ ಹೆದ್ದಾರಿಯಿಂದ ಏನು ಪ್ರಯೋಜನ ಸ್ನೇಹಿತರೆ? ಬೆಂಗಳೂರು ಪುಣೆ ದ್ವಾದಶಪಥ ಎಕ್ಸ್ಪ್ರೆಸ್ ಹೆದ್ದಾರಿಯಿಂದ ಅನೇಕ ಅನುಕೂಲಗಳಿವೆ.
ಈ ಹೆದ್ದಾರಿಯು ಕರ್ನಾಟಕದ 9 ಹಾಗೂ ಮಹಾರಾಷ್ಟ್ರದ 3 ಜಿಲ್ಲೆಗಳನ್ನು ಹಾದು ಹೋಗುವುದರಿಂದ ಈ ಜಿಲ್ಲೆಗಳಿಗೆ ಪ್ರಾಮುಖ್ಯತೆ ಬರಲಿದೆ. ಎರಡು ನಗರಗಳ ರಿಯಲ್ ಎಸ್ಟೇಟ್, ಉದ್ಯಮ ವ್ಯವಹಾರ ಹಾಗೂ ಆರ್ಥಿಕ ಚಟುವಟಿಕೆಗಳಿಗೆ ಉತ್ತಮ ಡಿಮ್ಯಾಂಡ್ ಬರಲಿದೆ. ಉದ್ಯಮ ವಹಿವಾಟು ಚಟುವಟಿಕೆಗಳಿಗೆ ಬಲ ಬರಲಿದೆ. ಅರಣ್ಯ ಪ್ರದೇಶ ಕನಿಷ್ಠ ಪ್ರಮಾಣದಲ್ಲಿ ಪರಿವರ್ತನೆ, ಜಲಕಾಯಗಳು ಮತ್ತು ಜನವಸತಿ ಪ್ರದೇಶ ಮುಂತಾದ ಸಾಮಾಜಿಕ ಪರಿಣಾಮ ತಗ್ಗಿಸುವುದು, ಪರಿಸರ ವ್ಯವಸ್ಥೆ ಮೇಲೆ ಅಡ್ಡ ಪರಿಣಾಮ ಉಂಟಾಗದಂತೆ ಈ ಯೋಜನೆಯನ್ನು ವಿನ್ಯಾಸ ರೂಪಿಸಲಾಗಿದೆಯಂತೆ. ಸ್ನೇಹಿತರೆ, ಕರ್ನಾಟಕದ ಒಟ್ಟು 212 ಹಳ್ಳಿಗಳು ಬಾಧಿತವಾಗಲಿವೆ. ಬೆಳಗಾವಿ ಜಿಲ್ಲೆಯ 15, ಬಾಗಲಕೋಟೆ ಜಿಲ್ಲೆಯ 57, ಗದಗ ಜಿಲ್ಲೆಯ 21, ಕೊಪ್ಪಳ ಜಿಲ್ಲೆಯ 21, ಗದಗ ಜಿಲ್ಲೆಯ 44, ಚಿತ್ರದುರ್ಗ ಜಿಲ್ಲೆಯ 3, ತುಮಕೂರು ಜಿಲ್ಲೆಯ 41 ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ 10 ಹಳ್ಳಿಗಳು ಈ ಯೋಜನೆಗೆ ಬಾಧಿತವಾಗಲಿವೆ ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಬೆಂಗಳೂರು ಪುಣೆ ದ್ವಾದಶಪಥ ಎಕ್ಸ್ಪ್ರೆಸ್ವೇ ಪುಣೆ ನಗರದ ಪ್ರಸ್ತಾವಿತ ಹೊರವರ್ತುಲ ರಸ್ತೆಯಿಂದ ದ್ವಾದಶಪಥ ಪ್ರಾರಂಭವಾಗಿ ಬೆಂಗಳೂರಿನ ಉಪನಗರ ಹೊರವರ್ತುಲ ರಸ್ತೆಗೆ ಕೊನೆಗೊಳ್ಳಲಿದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಬೊಮ್ಮನಾಳದಿಂದ ಹೆದ್ದಾರಿಯು ಕರ್ನಾಟಕದ ಮಾರ್ಗ ಹಿಡಿಯಲಿದೆ. ಮಹಾರಾಷ್ಟ್ರದ ಪುಣೆ, ಸತಾರಾ ಮತ್ತು ಸಾಂಗ್ಲಿ ಜಿಲ್ಲೆಗಳು, ಕರ್ನಾಟಕದ ಬೆಳಗಾವಿ, ಬಾಗಲಕೋಟೆ, ಗದಗ್, ಕೊಪ್ಪಳ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳನ್ನು ಒಳಗೊಂಡಿದೆ. ಸ್ನೇಹಿತರೆ, ಇದಿಷ್ಟು ಬೆಂಗಳೂರು ಪುಣೆ ದ್ವಾದಶಪಥ ಎಕ್ಸ್ಪ್ರೆಸ್ ವೇನ ವಿವರವಾಗಿದೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.